ನಿಮ್ಮ ಮೊಬೈಲಲ್ಲಿ ಪಿವಿಸಿ ಆಧಾರ್ ಕಾರ್ಡನ್ನು ಆರ್ಡರ್ ಮಾಡೋದು ಹೇಳ್ತಾ ಇದ್ದೀನಿ. ಮೈ ಆಧಾರ್ ಅಂತ ಗೂಗಲ್ಗೆ ಹೋಗಿ ಟೈಪ್ ಮಾಡ್ಕೊಳ್ಳಿ. ಮೊದಲನೇ ಆಪ್ಷನ್ ಕ್ಲಿಕ್ ಮಾಡಿಕೊಂಡು ಲಾಗಿನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಟೈಪ್ ಮಾಡಿ, ಕೆಳಗೆ ಕೊಟ್ಟಿರುವ ಕ್ಯಾಪ್ಚಾ ಕೋಡನ್ನು ಆ್ಯಸ್ it is type ಮಾಡಿ, ಸೆಂಡ್ OTP ಅಂತ ಬ್ಲೂ ಬಾಕ್ಸನ್ನು ಕ್ಲಿಕ್ ಮಾಡಿದ ತಕ್ಷಣ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಅದನ್ನು ಕೂಡ ಇಲ್ಲಿ ಕೆಳಗಡೆ ಎಂಟರ್ OTP ಅಂತ ಇದೆಯಲ್ಲ, ಅಲ್ಲಿ ಮಾಡಿಬಿಟ್ಟು ಲಾಗಿನನ್ನು ಮಾಡ್ಕೊಂಬಿಡಿ. ಸೊ ಲಾಗಿನನ್ನು ಮಾಡಿದ ತಕ್ಷಣ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಬಂದುಬಿಟ್ಟು ಸ್ವಲ್ಪ ನೋಡಿ, ನಿಮ್ಮ ಆಧಾರ್ ಕಾರ್ಡ್ ಶೋ ಆಗುತ್ತೆ. ಜೊತೆಗೆ ಇಲ್ಲಿ ಆರ್ಡರ್ adharpvc card ಅಂತ ಇದೆಯಲ್ಲ, ಅಲ್ಲಿ ಹೋದ ತಕ್ಷಣನೇ ಇಲ್ಲಿ ಸ್ವಲ್ಪ ಟಿಕ್ ಮಾರ್ಕ್ ಮಾಡಿಬಿಟ್ಟು ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಪೇಮೆಂಟ್ ಆಪ್ಷನನ್ನು ತೋರಿಸುತ್ತೆ. ನೀವು ಗೂಗಲ್ ಪೇ, ಫೋನ್ಪೇ ಅಥವಾ ನೆಟ್ ಬ್ಯಾಂಕಿಂಗು ಇದೆಲ್ಲ ಮಾಡ್ಬೋದು. ನೀವಿಲ್ಲಿ ಗೂಗಲ್ ಪೇ ಅಥವಾ ಯಾವ್ದು ಬೇಕೋ ನಿಮಗೆ. ಇಲ್ಲಿ 50 ರೂಪಾಯಿನ ಸೆಂಡ್ ಮಾಡಬೇಕು. ಇಲ್ಲಿ ಗೂಗಲ್ ಪೇನ ನೀವು ಸಪೋಸ್ ಅಥವಾ ಫೋನ್ಪೇನ ಮಾಡ್ಕೊಳ್ತಿದ್ದೀರಾ ಅಂದರೆ ಅದರ UPI ID number ಇರುತ್ತಲ್ವ, ನೀವು ಮೇನ್ UPI ID ನಿಮ್ಮ ಒಂದು ಅಲ್ಲಿ ಪೇಮೆಂಟ್ ಮಾಡ್ತಿರಲ್ಲ, ಅಲ್ಲೇ ನಿಮಗೆ ಶೋ ಆಗಿಬಿಡುತ್ತೆ. ನಂಬರ್ ಬಂದುಬಿಟ್ಟು ಸ್ಕ್ಯಾನರ್ ಇರುತ್ತೆ, ಅಲ್ಲಿ UPI payment ID ಕೂಡ ಇರುತ್ತೆ. ಅದನ್ನು ಕಾಪಿ ಮಾಡ್ಕೊಂಬಂದು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ನಿಮ್ಮ UPIಗೆ ಒಂದು ಮೆಸೇಜ್ ಕೂಡ ಬಂದಿರುತ್ತೆ ನೋಡಿ, ಬಂತು ಪೇ ಅಂತ. ಇಲ್ಲಿ ಹೋಗ್ಬಿಟ್ಟು 50 ರೂಪಾಯಿನ ಪೇ ಮಾಡಬೇಕು. ನಿಮ್ಮದೇನು UPI pin ಇರುತ್ತಲ್ವ, ಆ ನಂಬರ್ನ ಹಾಕ್ಬಿಟ್ಟು 50 ರೂಪಾಯಿನ ಅವರಿಗೆ ಸೆಂಡ್ ಮಾಡಿದರೆ ನಿಮ್ಮ ಮನೆಗೇ ಒಂದು ವಾರದಲ್ಲಿ PVC ಅಂದರೆ ಪ್ಲಾಸ್ಟಿಕ್ ಆಧಾರ್ ಕಾರ್ಡ್ ಬರುತ್ತೆ. ಇದು ನೀರಲ್ಲಿ ಹಾಕಿದ್ರು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಏನೂ ಆಗಲ್ಲ. ಈ ಟ್ರಾವೆಲ್ ಮಾಡಬೇಕಾದ್ರೆ ಫ್ರೀ ಆಧಾರ್ ಇದೆ ಅಲ್ವಾ, ಸೊ ಹಾಗಾಗಿ ಯೂಸ್ ಆಗುತ್ತೆ.